ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ ಹೋಬಳಿ ತರಲಕಟ್ಟಿ ಗ್ರಾಮದ ಸೀಮಾದಲ್ಲಿ ಬರುವ ಸರ್ವೆ ನಂಬರ್ 31ರಲ್ಲಿ ಇರುವ ಜಮೀನು ಕ್ಷೇತ್ರ 12 ಎಕರೆ 7 ಗುಂಟೆ ಜಮೀನು. ಇದರಲ್ಲಿ ಸರ್ವೆ ನಂಬರ್ 35ರಲ್ಲಿ ಜಮೀನು ಸರ್ವೆ ನಂಬರ್ 31ರಲ್ಲಿ ಸೇರ್ಪಡೆಯಾಗಿದೆ. ಇದನ್ನ ಹಿಸ್ಸೆ ನಂಬರ್ 1ರಿಂದ ತೆಗೆದುಹಾಕಿ ಸರ್ವೆ ನಂಬರ್ 35ರ ಪಹಣಿ ಪತ್ರಿಕೆಯಲ್ಲಿ ಸೇರ್ಪಡೆ ಮಾಡಬೇಕೆಂದು ಅನೇಕ ಬಾರಿ ಕಂದಾಯ ಇಲಾಖೆಯವರ ಗಮನಕ್ಕೆ ತಂದೆವು ಮತ್ತು ಮಾನ್ಯ ಕಂದಾಯ ಸಚಿವರಿಗೂ ಮತ್ತು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಶಾಸಕರಾದ ಬಸವರಾಜ ರಾಯರೆಡ್ಡಿಯವರ ಗಮನಕ್ಕೆ ತಂದರೂ ಪಹಣಿ ಪತ್ರಿಕೆಯನ್ನ ಅಧಿಕಾರಿಗಳು ತಿದ್ದುಪಡಿ ಮಾಡಿಕೊಡುತ್ತಿಲ್ಲ. ಹೀಗಂತ ರೈತರು ಆರೋಪ ಮಾಡಿದ್ದು, ತಿದ್ದುಪಡಿ ಮಾಡಿಕೊಡಲು ನಮ್ಮಲ್ಲಿ ಯಾರದೇ ತಂಟೆ ತಕರಾರು ಇರೋದಿಲ್ಲ. ಇದಕ್ಕಾಗಿ 6 ತಿಂಗಳಿನಿಂದ ಕೆಲಸ ಬಿಟ್ಟು ಅಲೆದಾಡ್ತಿದ್ದೇವೆ. ಈಗ ಸಾಂಕೇತಿಕ ಶಾಂತಿಯುತವಾದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಒಂದು ವೇಳೆ ತಿದ್ದುಪಡಿ ಮಾಡಿಕೊಡದೇ ಇದ್ದಲ್ಲಿ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಹೇಳಿದರು. ಅಧಿಕಾರಿಗಳು ಮಾಡಿದ ತಪ್ಪಿಗೆ ನಾವು ಅಲೆದಾಡಬೇಕಾಗಿದೆ. ಇದನ್ನ ತಾವೇ ತಿದ್ದುಪಡಿ ಮಾಡಿಕೊಡುವುದು ತಮ್ಮ ಆದ್ಯ ಕರ್ತವ್ಯ. ಕೂಡಲೇ ನಮಗೆ ನ್ಯಾಯ ಒದಗಿಸಬೇಕು. ಆಕಾರ ಬಂದ್ ಪ್ರಕಾರ ಅಳತೆ ಮಾಡಿ ಫಾರಂ ನಂಬರ್ 10 ಮಾಡಿ ಕೊಡಲು ನಮ್ಮೆಲ್ಲರ ಪೂರ್ಣ ಒಪ್ಪಿಗೆ ಇರುತ್ತದೆ. ಹೀಗಂದ ಪ್ರತಿಭಟನಾ ರೈತ ಮುಖಂಡರಾದ ನಾಗರಾಜ್ ಕೋಳೂರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ನಮಗೆ ನ್ಯಾಯ ಸಿಗಬೇಕು ಎಂದು ಒತ್ತಾಯ ಮಾಡಿದ್ರು. ಈ ಪ್ರತಿಭಟನೆಯಲ್ಲಿ ತರ್ಲಕಟ್ಟಿ ಗ್ರಾಮದ ರೈತರಾದ ವಿಠೋಬ ಚನ್ನದಾಸರ, ಶರಣಪ್ಪ ಹಳ್ಳಿ, ಸೋಮನಾಥ ಹಳ್ಳಿ, ಶಂಕರಪ್ಪ ಕಂಬಳಿ, ಎಚ್ ವಿರೂಪಾದಿ, ಹನುಮಂತ ಕಂಬಳಿ, ಮಲ್ಲಪ್ಪ ಕಂಬಳಿ, ಮಂಜುನಾಥ ಗುರಿಕಾರ ಇನ್ನೂ ಇತರರು ಭಾಗವಹಿಸಿದ್ರು. ವರದಿ ಸಿಎ ಆದಿ, NKS TV4, Yelburga.
Sir, ತಮ್ಮ ಹೆಸರೇನು ರೀ?
ನಮ್ಮ ಹೆಸರು ನಾಗರಾಜ್ ಅಂತೇಳಿ ಸರ್.
ಯಾವ ಊರು ರೀ?
ತರ್ಲಕಟ್ಟಿ ಸರ್.
ತರ್ಲಕಟ್ಟಿ. ಎದ್ರ ಸಲುವಾಗಿ ಹೋರಾಟ ನಿಮ್ದು?
ಇದು ಸರ್ವೆ ನಂಬರ್ 31 ಜಮೀನ್ ಬಗ್ಗೆ ಸರ್.
31 ಜಮೀನು ಯಾರ್ದು ರೀ?
ಇದು 15 ಜನ ರೈತರದಾರ ಸರ್ ಇದರಲ್ಲಿ.
ಹಾಂ, ಅದು ಎಷ್ಟು ಎಕರೆ ಹೊಲ ರೀ?
ಇದು 42 ಎಕರೆ 7 ಗುಂಟೆ ಐತೆ ಸರ್ ಟೋಟಲಿ 31 ಸರ್ವೆ ನಂಬರ್. ಇದ್ರಾಗ ಏನಾಗೈತೆ ಸರ್, ಸರ್ವೆ ನಂಬರ್ 31ರಾಗ 15 ಜನ ರೈತರು. ಇದ್ರಾಗ 35ರಂದು ಸರ್ವೆ ನಂಬರ್ನಿಂದು 12 ಎಕರೆ 7 ಗುಂಟೆ ಬಂದು ಇದ್ರ ಸೇರ್ಪಡೆ ಆಗೈತೆ ಸರ್.
ಎದ್ರಾಗ ರೀ?
31ನೇ ಸರ್ವೆ ನಂಬರ್ನ್ಯಾಗ ಬಂದು ಸೇರ್ಪಡೆ ಆಗೈತೆ ಸರ್.
31 ಸರ್ವೆ ನಂಬರ್ ಯಾರ್ದು ರೀ?
31 ಸರ್ವೆ ನಂಬರು ಈ 15 ಜನ ರೈತರು ಸರ್.
ಹಾಂ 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 ಈಗ
ಹುಲಿಗೆಮ್ಮ ಗಂಡ ಹನುಮಂತಪ್ಪ ಕೊರಟಕೇರಿ,
ಹ್ಞೂ
12 ಎಕರೆ 7 ಗುಂಟೆ ಜಮೀನು ಇವ್ರದ್ದು 35ರಂದು 31ಕ್ಕೆ ಸೇರ್ಪಡೆ ಆಗೈತೆ ಸರ್.
ಹಾಂ, ಎಷ್ಟನೇ ಇಸ್ವಿ ಸೇರ್ಪಡೆ ಆಗೈತೆ ರೀ?
ಇದು 2000 ಇಸ್ವ್ಯಾಗ ಸೇರ್ಪಡೆ ಆಗೈತೆ ಸರ್.
2000.
ಹ್ಞೂ ಸರ್.
ಅಲ್ಲಿಂದ ಇಲ್ಲಿವರೆಗೂ ನೀವೇನು ಯಾವ್ದ್ರಿಗಾದ್ರೂ ಮನವಿ ಕೊಟ್ಟಿದ್ರ್ಯಾ?
ಇಲ್ಲ, ಈಗ ಇದು ಗೊತ್ತಾಗಿ ಸರ ಒಂದು 3-4 ವರ್ಷ ಆಯ್ತ್ರಿ.
ಹ್ಞೂ
ಇದು ನಾವು ರೈತರೆಲ್ಲರೂ ಇದನ್ನ ವಿಭಾಗ ಮಾಡಿಸ್ಕೊಳಕ ಫಾರ್ಮ್ ನಂಬರ್ 10 ಹಾಕಕ ಇದನ್ನ ಅರ್ಜಿ ಹಾಕಕ್ ಬನ್ನಿ ಅಂದ್ರ ಆಕಾರ ಬಂದ್ ಟ್ಯಾಲಿ ಇಲ್ಲ ಅಂತಂದೇಳಿ ಹೇಳ್ತಿದ್ರಿ. ಇದು ನಮಗೆ ಈಗ ರೀಸೆಂಟ್ ಆಗಿ ಗೊತ್ತಾಗೈತೆ ಸರ್. ಸೇರ್ಪಡೆ ಆಗಿರ್ತಕ್ಕಂಥದ್ದು 12 ಎಕರೆ 7 ಗುಂಟೆ ಏನೈತಲ್ರಿ, ಈಗ ರೀಸೆಂಟ್ ಆಗಿ ಗೊತ್ತಾಗೈತ್ರಿ ಅದು.
ಹಾಂ. ಈ
ಹಂಗಾಗಿ ತಹಸೀಲ್ದಾರ್ ಸಾಹೇಬ್ರಿಗೆ ಬಂದು ಮನವಿ ಸಾಕಷ್ಟು ಸಾರಿ ಕೇಳ್ಕೊಂಡಿವ್ರಿ. ಅವ್ರಿಗೆ ಒಂದು 6 ತಿಂಗಳಿಂದ ಬಂದು ಕೇಳಿದ್ರು ಕೂಡ ಅವ್ರು ಏನಂತಾರ, ಈ ಸರ್ವೆ ನಂಬರ್ 12 ಎಕರೆ 12 ಎಕರೆ 7 ಗುಂಟೆ ಏನೈತಲ್ಲ ಅದ್ರ ಮೇಲೆ ಲೋನ್ ಮಾಡ್ಕೊಂಡಾರ 80,000 ರೂಪಾಯಿನ. ಅದನ್ನ ದುಡ್ಡು ಲೋನು ಈಗ ಹುಲಿಗೆಮ್ಮ ಗಂಡ ಹನುಮಂತಪ್ಪ ಕೋಡಿಕೇರಿ ಅಂತ ಹೇಳ್ರಿ, ಅವ್ರು ಲೋನ್ ಮಾಡ್ಕೊಂಡಾರ.
ಲೋನ್ ಯಾರು ಮಾಡ್ಯಾರ್ರಿ? ಹ್ಞೂ.
ಈ ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳಿದ್ರ ಅವ್ರು ಏನಂತಾರ, ಏ ಇಲ್ಲ ನೀವು ಬ್ಯಾಂಕ್ನವ್ರನ್ನ ಹೋಗಿ ಕೇಳ್ರಿ ಅಂತ ಹೇಳ್ತಾರ. ಬ್ಯಾಂಕ್ನವ್ರು ಏನ್ ಹೇಳ್ತಾರ, ಏ ನೀವು ಅವರು ಡಾಕ್ಯುಮೆಂಟ್ ಕ್ಲಿಯರ್ ಆಗಿ ಕೊಟ್ಟಾರ, ಅದ್ರ ಪ್ರಕಾರ ನಾವು ಲೋನ್ ಕೊಟ್ಟಿವಿ, ನಮ್ದೇನು ತಪ್ಪಿಲ್ಲ ಅಂತ ಬ್ಯಾಂಕ್ನವ್ರು ಹೇಳ್ತಾರೆ. ಅದಕ್ಕೆ ತಹಸೀಲ್ದಾರ್ ಸಾಹೇಬ್ರಿಗೆ ಬಂದು ಕೇಳಿದಂದ್ರೆ ಇವ್ರು ಏನಂತಾರ, ಅದೆಲ್ಲ ನಮ್ಗೇನ್ ಸಂಬಂಧ ಇಲ್ಲ, ನೀವು ಎಲ್ಲಾದ್ರೂ ಹೋಗ್ರಿ, ಇಲ್ಲಿ ಬಂದು ಕೇಳ್ಬೇಡ್ರಿ ಅಂತ ತಹಸೀಲ್ದಾರ್ ಸಾಹೇಬ್ರು ಹೇಳ್ತಾರೆ.
ಈ ಮೊದಲು ಯಾರ್ಯಾರಿಗೆ ಮನವಿ ಮಾಡಿಕೊಂಡಿದ್ರಿ, ಮನವಿ ಪತ್ರ ಕೊಟ್ಟಿದ್ರಿ?
ಇಲ್ಲ ಸರ್, ತಹಸೀಲ್ದಾರ್ ಹತ್ರನ ಸಾಕಷ್ಟು ಸಾರಿ ಬಂದು ಕೇಳ್ಕೊಂಡಿದ್ವಿ ರೀ.
ಹ್ಞೂ.
ಇರ್ಲಿ ಇವ್ರ ಇವತ್ತೆಲ್ಲ ನಾಳೆ ಸಮಸ್ಯೆ ನಮಗೆ ಪರಿಹಾರ ಮಾಡಿಕೊಡ್ತಾರ ಅಂತೇಳಿ ಇವ್ರು ಇದನ್ನ ಮಾಡ್ಲಾರ್ದಕ್ರಿ ನಮ್ಮ ಶಾಸಕರ ರಾಯರೆಡ್ಡಿ ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಿವ್ರಿ, ಒಂದು AC ಸಾಹೇಬ್ರಿಗೆ ಕೊಟ್ಟಿವ್ರಿ, ಒಂದು ಕಂದಾಯ ಸಚಿವರಿಗೆ ಕೊಟ್ಟಿವ್ರಿ.
ಅವರಿಂದ ಉತ್ತರ ಏನು ಬಂದೈತೆ ನಿಮ್ಗೆ?
ಇಲ್ಲ, ಏನು ಬಂದಿಲ್ಲ ಸರ್ ಇಲ್ಲಿವರೆಗೆ.
ಇನ್ನೂವರೆಗೆ ಏನು ಬಂದಿಲ್ಲ.